ಅನುರಾಗದ ಈ ನೋವಿಗೆ ಹೆಸರೇನಿಡಲಿ?
ಹಾಯ್ ಫ್ರೆಂಡ್ಸ್, ಈ ಥರ ವಿಡಿಯೋ ಮತ್ತು ಟೆಕ್ಸ್ಟ್ animation ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ alight motion ಮೊದಲಿಗೆ alight motion ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ್ದಾದಮೇಲೆ ಟ್ಯುಟೋರಿಯಲ್ಸ್ ಪಕ್ಕ ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ. ನಾವು ಇಲ್ಲಿ ರೇಷನ್ನ ಸೆಲೆಕ್ಟ್ ಮಾಡಬೇಕು. ನಿಮಗೆ ಯಾವ ರೇಷಿಯೋ ಬೇಕೋ ನೀವು ಆ ರೇಷಿಯೋನ ಸೆಲೆಕ್ಟ್ ಮಾಡ್ಬೋದು. ನಾನಿಲ್ಲಿ nine is nine into sixteen ರೇಷಿಯೋನ select ಮಾಡ್ತಾಯಿದ್ದೀನಿ. ಕ್ರಿಯೇಟ್ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ, ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ, ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ. ನಾನು ಇಲ್ಲಿಂದ ಇಮೇಜ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೂ ಇದೇ ಇಮೇಜ್ ಬೇಕಿತ್ತು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇಲ್ಲಿ ಕಾಂಪೋಸಿಷನ್ ಏರಿಯಾ ಅಂತ ಕೊಟ್ಟಮೇಲೆ ಇದನ್ನ ಸ್ವಲ್ಪ ಜೂಮ್ ಮಾಡ್ಕೊಳ್ಳಿ. ಇವಾಗ ಇಮೇಜು ಟೂ ಸೆಕೆಂಡ್ ಬಂದಿರುತ್ತೆ. ನಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಈ ಥರ ಎಂಡಲ್ಲಿ ಹಿಡಿದು ಇದನ್ನ ಟ್ರ್ಯಾಕ್ ಮಾಡ್ತಾ ಹೋಗಬೇಕು. ಟ್ರ್ಯಾಕ್ ಮಾಡಿದಾಗೆ ನಮಗೆ ಡ್ಯೂರೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ನನಗೆ ಇಲ್ಲಿ ಟೆನ್ ಸೆಕೆಂಡ್ ಬೇಕು, ನಾನು ಟೆನ್ ಸೆಕೆಂಡ್ ಇದನ್ನ ತೊಗೊತಾ ಇದ್ದೀನಿ. ನಿಮ್ಗೆ ಎಷ್ಟು ಸೆಕೆಂಡ್ ಬೇಕು ಅಂತ ನೋಡಿ ನೀವು ಅಷ್ಟು ಸೆಕೆಂಡನ್ನ ತಗೊಳ್ಳಿ. ಇವಾಗ ಫಸ್ಟ್ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಫೆಕ್ಟ್ಸಿಗೆ ಹೋಗಿ, ಆ್ಯಡ್ ಇಫೆಕ್ಟಿಗೆ ಹೋಗಿ, ಪ್ರೊಸೀಜರಲ್ಲಿ ಹೋಗಿ ಸಿಂಪಲ್ ಸ್ಟಾರ್ ಫೀಲ್ಡ್ ಅಂತ ಇದೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗು ಫಸ್ಟ್ ಪೊಸಿಷನಲ್ಲಿ ಫಸ್ಟಿಗೆ ಒಂದು ಕೀನ ಆ್ಯಡ್ ಮಾಡಿ, ಎಂಡಿಗೆ ಒಂದು ಕೀನ ಆ್ಯಡ್ ಮಾಡಿ, ಎಕ್ಸ್ ವ್ಯಾಲ್ಯೂನ ಟೂ ಏಯ್ಟಿ ಇಟ್ಕೊಳ್ಳಿ. ಸೈಜ್ನ ಟೂ ಫಿಫ್ಟಿ ಇಟ್ಕೊಳ್ಳಿ. ನಾನಿಲ್ಲಿ ಕಲರ್ನ ಬ್ಲೂ ಕಲರ್ಗೆ ಚೇಂಜ್ ಮಾಡ್ತಾಯಿದ್ದೀನಿ. ನಿಮ್ಮ ಚಾಯ್ಸು, ನೀವು ಯಾವ ಕಲರ್ ಬೇಕಾದರೂ ಚೇಂಜ್ ಮಾಡ್ಬೋದು. ಬ್ರೈಟ್ನೆಸ್ನ ಒನ್ ಪಾಯಿಂಟ್ ಒನ್ ನೈಂಟಿ ಇಟ್ಕೊತಾ ಇದ್ದೀನಿ. ಓಕೆ, ಸಿಂಪಲ್ ಸ್ಟಾರ್ ಪೇಜ್ ಮೇಲೆ ಕ್ಲಿಕ್ ಮಾಡಿ, ಆ್ಯಡ್ ಇಫೆಕ್ಟ್ ಮೇಲೆ ಕ್ಲಿಕ್ ಮಾಡಿ, ಬ್ರೈಟ್ನೆಸ್ ಆರ್ ಕಾಂಟ್ರಾಸ್ಟ್ ಅಂತ ಇದೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗು, ಅದ್ರ ಮೇಲೆ ಕ್ಲಿಕ್ ಮಾಡಿ, ಬ್ರೈಟ್ನೆಸ್ನ ಮೈನಸ್ ಫಿಫ್ಟೀನ್ ಇಟ್ಕೊಳ್ಳಿ, ಕಾಂಟ್ರಾಸ್ಟ್ನ ಪ್ಲಸ್ ಫಿಫ್ಟೀನ್ ಇಟ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇಮೇಜು ಈ ಥರ ಇತ್ತು, ಈ ಥರ ಆಗಿದೆ. ಇವಾಗ ಇಮೇಜ್ ಮೇಲೆ ಕ್ಲಿಕ್ ಮಾಡಿ, ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ, ಆಡಿಯೋ ಮೇಲೆ ಕ್ಲಿಕ್ ಮಾಡಿ. ನಾವೊಂದು ಇಲ್ಲಿ ಸಾಂಗ್ನ ಸೆಲೆಕ್ಟ್ ಮಾಡಬೇಕು. ನಾನಿಲ್ಲಿ ಸಾಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಸಾಂಗ್ ನಿಮ್ಗೆ ಎಲ್ಲಿಂದ ಬೇಕು ಅಂತ ಪ್ಲೇ ಮಾಡ್ಕೊಂಡು ನೋಡ್ಕೊಳ್ಳಿ.
ಅನುರಾಗದ ಈ ನೋವಿಗೆ ಏನ್ ಹೆಸರಿಡಲಿ?
ನನಗೆ ಇಲ್ಲಿಂದ ಬೇಕು, ಅದಕ್ಕೆ ನಾನು ಮೊದಲಿನ ಪಾರ್ಟ್ಸ್ನ ಕಟ್ ಮಾಡಿ ಇದನ್ನ ಫಸ್ಟ್ಗೆ ತೊಗೊತಾ ಇದ್ದೀನಿ. ಇವಾಗ ಈ ಸಾಂಗು ನಾನು ತೊಗೊಂಡ ಇಮೇಜ್ ಅದಕ್ಕಿಂತ ಜಾಸ್ತಿ ಬಂದಿರುತ್ತೆ, ಹಾಗೆ ಮುಂದಿನ ಪಾರ್ಟ್ಸ್ನ ನಾನು ಕಟ್ ಮಾಡ್ತಾಯಿದ್ದೀನಿ. ಇವಾಗ ಸಾಂಗ್ ತಕ್ಕಾಗಿ ಲಿರಿಕ್ಸ್ ಹಾಕ್ತಾ ಹೋಗೋಣ.
ಅನುರಾಗದ
ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ, ಎ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ರೋಬೋಟ್ ರೆಗ್ಯುಲರ್ಗೆ ಹೋಗಿ ನನ್ನ ಕೇಡ್ಗೆ ಟಿ ಅಂತ ಇದೆ, ಆ ಫಾಂಟ್ನ ತೊಗೊತಾ ಇದ್ದೀನಿ. ಸೈಜ್ನ ಫೋರ್ ಟಿ ಪಿ ಟಿ ಇಟ್ಕೊತಾ ಇದ್ದೀನಿ. ಕಲರ್ನ ವೈಟ್ ಕಲರ್ಗೆ ಚೇಂಜ್ ಮಾಡ್ತಾಯಿದ್ದೀನಿ. ಓಕೆ ಕೊಡಿ. ಇದನ್ನ ಎಂಡ್ವರೆಗೂ ಡ್ರ್ಯಾಗ್ ಮಾಡಬೇಡಿ.
ಅನುರಾಗ
ಮುಂದಿನ ಲಿರಿಕ್ಸು ಎಲ್ಲಿವರೆಗೂ ಬರುತ್ತೆ ಅಂತ ಚೆಕ್ ಮಾಡಿ ನೋಡ್ಕೊಳ್ಳಿ. ನನ್ನ ಲಿರಿಕ್ಸು ಇಲ್ಲಿವರೆಗೂ ಬರುತ್ತೆ. ಇಲ್ಲಿಗೆ ಹೋಗಿ ನಾನು ಮುಂದಿನ ಲಿರಿಕ್ಸಿಗೆ ಹೋಗಿ ಎ ಟೆಕ್ಸ್ಟಿಗೆ ಹೋಗಿ ಇದನ್ನ ಎರೇಸ್ ಮಾಡಿ ಮುಂದಿನ ಲಿರಿಕ್ಸ್ ಬರಿತಾ ಇದ್ದೀನಿ. ಇಲ್ಲಿ ಪ್ಲೇಸ್ ಏನು ಮಾಡೋದೇನು ಬೇಕಾಗಿರಲಿಲ್ಲ, ಅದೇ ಜಾಗದಲ್ಲಿ ಅದು ಪ್ಲೇಸ್ ಆಗಿರುತ್ತೆ. ಬರೀ ರೈಟ್ ಮಾರ್ಕ್ನ ಕ್ಲಿಕ್ ಮಾಡ್ತಾ ಬನ್ನಿ. ವಿಡಿಯೋ ಲೆಂತಿ ಆಗುತ್ತೆ ಅಂಥೇಳಿ ನಾನೆಲ್ಲ ಲಿರಿಕ್ಸ್ನ ಹಾಕ್ಕೊಂಬಂದಿದ್ದೀನಿ. ಇವಾಗ ಫಸ್ಟ್ ಒಂದು ಲಿರಿಕ್ಸ್ನ ಸೆಲೆಕ್ಟ್ ಮಾಡಿ ಲಿರಿಕ್ಸ್ಗೆ ಎಫೆಕ್ಟ್ ಹಾಕೋಣ. ಲಿರಿಕ್ಸ್ ಸೆಲೆಕ್ಟ್ ಮಾಡಿದಾದಮೇಲೆ ಎಫೆಕ್ಟ್ಸಿಗೆ ಹೋಗಿ ಆ್ಯಡ್ ಎಫೆಕ್ಟಿಗೆ ಹೋಗಿ ಆಟೋ ಸೇಕ್ ಅಂತ ಸರ್ಚ್ ಮಾಡಿ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗು ಮ್ಯಾಗ್ನಿಟ್ಯೂಡ್ನ ಫೈವ್ ಇಟ್ಕೊಳ್ಳಿ. ಫ್ರೀಕ್ವೆನ್ಸಿ ಟೂ ಹರ್ಟ್ಸ್ ಇರಲಿ. ಎವಲ್ಯೂಷನ್ನ ಜೀರೋ ಪಾಯಿಂಟ್ ಜೀರೋ ಸೆವೆನ್ ಇಟ್ಕೊಳ್ಳಿ. ಆ್ಯಂಗಲು ಫೋರ್ ಫೋರ್ಟಿ ಫೈವ್ ಇರಲಿ. ಸ್ಲ್ಯಾಕ್ನ ಫಿಫ್ಟಿ ಪರ್ಸೆಂಟೇಜ್ ಇಟ್ಕೊಳ್ಳಿ. ಅಷ್ಟೇ. ಕ್ಲಿಕ್ ಮಾಡಿ ಆ್ಯಡ್ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಸರ್ಚ್ ಬಾರಲ್ಲಿ ಹೋಗಿ S T R I P S strips ಅಂತ ಸರ್ಚ್ ಮಾಡಿ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗು ಸ್ಟ್ರಿಪ್ಸ್ನ ಸ್ಟ್ರಿಪ್ಸ್ ಮೇಲೆ ಕ್ಲಿಕ್ ಮಾಡಿ. ಕೌಂಟ್ನ ಜೀರೋ ಪಾಯಿಂಟ್ ಫೈವ್ ಇಟ್ಕೊಳ್ಳಿ. ವಿಡ್ತ್ನ ಜೀರೋ ಪಾಯಿಂಟ್ ಜೀರೋ ಸೆವೆನ್ ಇಟ್ಕೊಳ್ಳಿ. ಫೇಸ್ನ ಒನ್ ಪಾಯಿಂಟ್ ಟೂ ಟು ಇಟ್ಕೊಂಡು ಒಂದು ಕೀನ ಫ್ರೇಮ್ ಮಾಡ್ಕೊಳ್ಳಿ. ಎಂಡಿಗೆ ಹೋಗಿ ಅದ್ರ ವ್ಯಾಲ್ಯೂನ one zero point eight one ಇಟ್ಕೊಳ್ಳಿ. ಇಲ್ಲಿ ಕಲರ್ನ ನಾನಿಲ್ಲಿ ಬ್ಲ್ಯಾಕ್ ಕಲರ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನಿಮ್ಮ ಸೈಜು ನೀವು ಯಾವ ಕಲರ್ ಬೇಕಾದರೂ ಸೆಲೆಕ್ಟ್ ಮಾಡ್ಬೋದು. ಸ್ಮೂತಿಂಗ್ನ zero point zero two seven ಇಟ್ಕೊತಾ ಇದ್ದೀನಿ. ಓಕೆ, ಸ್ಟ್ರಿಪ್ಸ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಹೇಗೆ ಬಂದಿದೆ ಅಂತ ನೋಡೋಣ.
ಅನುರಾಗ
ಈ ಥರ ಬಂದಿದೆ. ಫಸ್ಟ್ ಲಿರಿಕ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಫೆಕ್ಟಿಗೆ ಹೋಗಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಕಾಪಿ ಇಫೆಕ್ಟ್ ಅಂತ ಕೊಡಿ. ಸೆಕೆಂಡ್ ಟೆಕ್ಸ್ಟಿಗೆ ಹೋಗಿ ಇಫೆಕ್ಟಿಗೆ ಹೋಗಿ ತ್ರೀ ಡಾಟಿಗೆ ಹೋಗಿ ಪೇಸ್ಟ್ ಇಫೆಕ್ಟ್ ಅಂತ ಕೊಡ್ತಾ ಹೋಗಿ.
ನಾನಿಲ್ಲಿ ಎಲ್ಲ ಟೆಕ್ಸ್ಟ್ಗೂ ಇಫೆಕ್ಟ್ನ ಪೇಸ್ಟ್ ಮಾಡಿದ್ದೀನಿ. ವಿಡಿಯೋ ಹೇಗೆ ಬಂದಿದೆ ಅಂತ ನೋಡೋಣ.
ಅನುರಾಗದ ಈ ನೋವಿಗೆ ಹೆಸರೇನಿಡಲಿ? ಎದೆಯೊಳಗಡೆ ಎದೆಯೊಂದಿದೆ, ನೆನಪೊಳಗಡೆ ನೆನಪೊಂದಿದೆ ಈ.
ಈ ಥರ ಬಂದಿದೆ. ಇವಾಗ ನಮ್ಮ ಚಾನಲ್ ನೇಮ್ನ ಆ್ಯಡ್ ಮಾಡೋಣ. ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ, ಎ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನಾನು ಇದನ್ನ ಇಲ್ಲಿ ಪೂರ್ತಿ ಕೆಳಗಡೆ ಪ್ಲೇಸ್ ಮಾಡ್ತಾಯಿದ್ದೀನಿ. ಕಲರ್ನ ವೈಟ್ ಕಲರ್ಗೆ ಚೇಂಜ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದನ್ನ ಪೂರ್ತಿ ಎಂಡ್ವರೆಗೂ ಡ್ರ್ಯಾಗ್ ಮಾಡಬೇಡಿ. ಇವಾಗ ಸೆಟ್ಟಿಂಗ್ ಪಕ್ಕ ಇರೋ ಮಾರ್ಕಲ್ಲಿ ಕ್ಲಿಕ್ ಮಾಡಿ, ಎಕ್ಸ್ಪೋರ್ಟ್ ಅಂತ ಕೊಡಿ. ಈ ವಿಡಿಯೋ ನಮ್ಮ ಗ್ಯಾಲರಿಗೆ ಸೇವ್ ಆಗುತ್ತೆ. ಇದೇ ಥರ ನಮ್ಮ ವಿಡಿಯೋನ ನೋಡ್ತಾಯಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ. ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.